ಒಳ್ಳೆ ತಾಳಿಂದ ಕೂಲಿ ಕೊಟ್ಟವ್ರೆ, ಕೂಲಿ ದುಡ್ಡೆಲ್ಲ ನನ್ನ ಕೈ ಐತಿ. ಹ್ಞೂ ಇದಕ್ಕೋಗಿ ಸುಮ್ಮನೆ ನಾನು ತಗೊಂಬಂದ್ಬಿಡ್ತೀನಿ. ಹ್ಞೂ ಅವ್ರು ಕೇಳಿರಿ, ಇನ್ನೂ ಕೊಟ್ಟಿಲ್ಲ ಅವ್ರು ಯಾಕೆ ಫೋನ್ ಎತ್ತಲ್ಲ ಅಂತ ಹೇಳಿ ಹೇಳ್ತೀನಿ. ಹ್ಞೂ ಏನು ಇದೊಂದು ತಡಿನ ಯಾವ್ದಾನ ಒಂದು ಎತ್ತಾಕ್ಯಾರ ಆತು. ಹ್ಞೂ ಅಷ್ಟೇನೆ. ಏ ಅವ್ರಿನ್ನ ಕೊಟ್ಟಿಲ್ಲ ಕಣಿ ಅಂತ ಹೇಳ್ತೀನಿ. ಅದು ಯಾರೇ ಬರಲಿ, ಅವ್ರಿನ್ನ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತೀನಿ. ಹಂಗೆ ಮಾಡ್ತೀನಿ. ಹಾಂ, ಯಾರು ಕೇಳಿರಿ ಇನ್ನೂ ಅವ್ರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೀನಿ. ಕೊಟ್ಟಿಲ್ಲ ಅಂದು ಹ್ಞೂ ಎಲ್ಲ ಒಂದು ಐದೈದು ಆಳ ಆಗ್ಯಾವೆ. ಏ ಅವ್ರು ಯಾಕೆ ಕೊಟ್ಟಿಲ್ಲ ಕಣೆ, ಆ ಯಪ್ಪಗೆಲ್ಲ ಲಾಸ್ ಆದಂತೆ, ಅದಕ್ಕೆ ಕೊಟ್ಟಿಲ್ಲ, ಕೂಲಿನ ಕೂಲಿ ದುಡ್ಡು ಇಲ್ಲ ಅಂತ ಹೇಳಿ ಹೇಳ್ಬಿಡ್ತೀನಿ ಸುಮ್ಮನೆ. ಹ್ಞೂ ಹೇಳಿರಿ ಅವ ಸುಮ್ಮನೆ ಬಿಡ್ತಾರೆ ಎಲ್ಲ. ಹ್ಞೂ ಯಾರು ಏನು ಕೇಳಕ್ಕೆ ಹೋಗಲ್ಲ. ಅದಕ್ಕೆ ಮತ್ತೆ ಸುಮ್ಮನೆ ದುಡ್ಡು ಇಕ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಅದಕ್ಕೆ ಇದಕ್ಕೆ ಹೋಗಿ ತಗೊಂಬಂದ್ಬಿಡ್ತೀನಿ. ನಾನು ತಗೊಂಡಿಟ್ಟು ಐತಿ, ಅದು ಇದು ಎಲ್ಲ ಹಾಕಿ ನಾನು ಅಂತ ತಗೊಂಬತ್ತೀನಿ ನಮ್ಮ ಹುಡುಗಿಗೆ. ಹ್ಞೂ ನಾನೇನೇನು ಕಮ್ಮಿ ಇಲ್ಲ. ಹ್ಞೂ ಅದಕ್ಕೆ ಹೋಗಿ ತಗೊಂಬತ್ತೀನಿ ನಾನು. ಏನು ತಾಯಿ ಸೋಡಮ್ಮ, ಏನು ದುಡ್ಡು ಇಟ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೆಯಾ ಖುಷಿಯಾಗಿ? ಏ ಏನಿಲ್ಲ, ಕೂಲಿ ಮಾಡಿರೋ ದುಡ್ಡಿತ್ತು, ಅದಕ್ಕೇನೆ ನಾನು ಯಾಕಂದ್ರೆ ನಮ್ಮ ಹುಡುಗಿ ಒಡವೆ ಪಡವೆ ತರೋಣ ಅಂತ ಯೋಣಿಸ್ಕೊಂತಿದ್ದೆ. ಹ್ಞೂ ಕಿವಿ ಕಿಕ್ಕೆಮ್ಮವು, ಅದಕ್ಕೆ ತಾಂಬರೋಣ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಹ್ಞೂ ದುಡ್ಡಿದ್ರೆ ಇರಲ್ಲ, ಯಾಕನ ಖರ್ಚಾಗುತ್ತೆ ಅಂತ ಹೇಳಿ ಅದಕ್ಕೆ ಸುಮ್ಮನೆ ತಂದು ಬಿಡೋಣ ಅಂತ. ತಾಂಬ, ದುಡ್ಡಿದ್ರೆ ಇರಲ್ಲ, ಸುಮ್ಮ ಖರ್ಚಾಗುತ್ತೆ, ಸುಮ್ಮನೆ ತಾಂಬ. ಹ್ಞೂ ತಂದ್ರು ಆಸೆ ಅತ್ತ. ಹ್ಞೂ ಯಾತ್ಕ ನಾನು ಹಿಂಗೆ ಬೇಕಂದಾಗ ಆತನ ದುಡ್ಡು ಪಡು ತರ್ಬೋದು ಇಕ್ಕಿ ತಾಂಬ ನಮ್ತವೈತೆ. ಅದಕ್ಕೆ ನಾನು ತಾಂಬತ್ನಿ. ಅವಳು ಬೋಲ್ದೌಲತ್ ಮಾಡ್ತಾಳೆ. ಹ್ಞೂ ಅಲ್ಲ, ಎಷ್ಟು ಇದು ಮಾಡ್ತಾಳೆ, ಅವ್ರ ಅಪ್ಪ ಕಿವಿಗಳು ತಂದವನೆ ಅಂತ ಇನ್ನ ಜಂಪ್ ಬಂದ್ಬಿಟ್ಟೈತೆ ಅವಳಿ ಮೋಗಿಗೆ. ಹ್ಞೂ ಮೊಗ್ಗಗ್ಗಿಗೆ ಮೊಗ್ಗಗ್ಗಿಗೆ ಇನ್ನೂ ಜಂಪ್ ಬಂದ್ಬಿಟ್ಟೈತಿ. ಅದಕ್ಕೆ ಅಲ್ಲ ನನ್ನೇ ಏನೇ ತಿರುಗಿಸಿ ಒಯ್ಯಕ್ಕೆ ಬರ್ತಾಳೆ ನಾಗಮ್ಮ, ಹೆಂಗಿದ್ದಾಳು ನೋಡ್ದಲ್ಲ ನೀನೇನಿ? ಹಾಂ ಎಂತ ಮಾತಾಡ್ತಾಳೆ ಹೆಂಗೇನಿ, ಆತನ ಆಗಲಿ ಹೆಂಗೆ ಬೈಕ್ ಬಂದಂಗೆ ಮಾತಾಡ್ತಾಳೆ. ಹಾಂ ಅವಳು ಇವಳು ಅಂತ ಕೇಳ್ತಾಳೆ, ನಿನ್ಗೆ ಯಾರು ಮರ್ಯಾದೆ ಕೊಡ್ತಾರೆ ಈ ಪಟು, ಈ ಮರ್ಯಾದೆ ಕೊಟ್ರೆ ಅದು ಕಳ್ಕೊಂಡಿದೆಯಲ್ಲೇ ಅಂತ ಹೇಳಿ ಹೆಂಗೆ ಬೇಕಾ ಹಂಗೆ ಮಾತಾಡ್ತಾಳಲ್ಲೇ ನಾಗಮ್ಮ. ಏ ಸುಡಮ್ಮ, ನೀನು ಅವ್ರ ಕೂಟೆಲ್ಲನ ಜಗಳಕ್ಕೆ ಹೋಗ್ಬೇಡ. ಹ್ಞೂ ಸಣ್ಣ ಹುಡುಗರ ಕೂಟೆಲ್ಲನ ಜಗಳಕ್ಕೆ ಹೋದ್ರೆ ಸಾದ್ರ ತಗೊಂಬ್ತಾರೆ. ಹ್ಞೂ ಸುಮ್ಮನೆ ಇರ್ಬೇಕು. ಅದಕ್ಕೆ ಮತ್ತೆ ಹುಡುಗರು ಹಂಗೆ ಬೈಕ್ ಬಂದಂಗೆ ಮಾತಾಡ್ತವೆ ಅಂತಾರೆ ಕೂಟು ಹೋಗ್ಬೇಡ ನೀನು ಅಂತ ಹೇಳಿ ಹೇಳಿದ್ದು. ಹ್ಞೂ ಅಂತಾರೆ ಕೂಟೆಲ್ಲ ಹೋಗ್ಬೇಡ ನೀನು ಜಗಳಕ್ಕೆ, ನೀನು ಆತನ ಹಳೆ ನೆದ್ದೆ ಆ ಹುಡುಗರು ಕೂಟು ಹೋದ್ರೆ ಯಾರನ್ನ ಏನು ಅಂತಾರೆ ಹೇಳು. ಹ್ಞೂ ಮತ್ತೆ ಏ ಅಂದರೆ ಆ ಪಿಳ್ಳೆನೂ ನಾ ಹಿಂಗೆ ಬೋಲಿದ್ರು ಅಂತ ಹೇಳು ನಾಸ್ಕೊಂಡಿಕಾಯಿ ಅಂತದೆಲ್ಲ. ಹ್ಞೂ ಬೋಲ್ ಒಳ್ಳೇದಲ್ಲ, ನನಗೆ ಮಾತಾಡ್ಸಕ್ಕೆ ಸರ್ ಬರಲ್ಲಮ್ಮ ಪಿಳ್ಳೆನು. ಹ್ಞೂ ಬೋಲ್ ಒಳ್ಳೇದಲ್ಲ ಹಂಗೇನು. ಹ್ಞೂ ಬೋಲ್ತಾಳ ತಿಗಡಿ ಅಂತದೆಲ್ಲ. ಹ್ಞೂ ಅವರಪ್ಪ ಇಲ್ಲದ್ದೇ ಹೇಳುದು ಬಂದಾಗ. ಹ್ಞೂ ಮತ್ತೆ ಅವರಪ್ಪ ಇಂತಾಗ ಇಲ್ಲದ್ದೇ ಹೇಳ್ತಾಳೆ ನಾಗಮ್ಮ. ನಾನು ಅಲ್ಲಿ ನೋಡಿದ್ದೀನಿ ಅವಳನ್ನ, ಇಲ್ಲದ ಅದು ಇದು ಇದು ಬೆರ್ಕ್ಸಿ ಹೇಳ್ತಾಳೆ, ಯಪ್ಪ ಹಂಗಂತು ಹಿಂಗಂತು ಹಂಗೆ ಮಾತಾಡ್ತು ಹಿಂಗೆ ಮಾತಾಡ್ತು ಅಂತ ಹೇಳ್ತಾಳೆ. ಕಸ ಹೊಡಿತಿದ್ಲು, ಅದಕ್ಕೆ ಇತ್ಲಗಳ್ದೊಂದಿಟ್ಟು ಹೊಡ್ಕೊಂಡ್ರೆ ಏನು ಏನು ಕೈ ಏನು ಸಾಮಿಯಲ್ಲ ಹೊಡ್ಕ ಇತ್ಲಗಳ್ದೊಂದಿಟ್ಟು ಹಂಗೆ ನಾನು ಹೊಡಿಯಲ್ಲ ಅಂದ್ಲು. ಹ್ಞೂ ಅದಕ್ಕೆ ಏನು ನಿಮ್ಮ ಅಪ್ಪ ಕಿವಿಗಳ ತಂದವನೆ ಅಂತ ಹೇಳಿ ಏನು ದೌಲತ್ ಪಡ್ತೀನಿ ಅಂದೆ. ಅದಕ್ಕೇನೆ ಹ್ಞೂ ನಾನೇನು ಹಂಗೇನಲ್ಲ ಕಣೆ ಹಂಗೆ ಹಿಂಗೆ ಅಂತ ಏಕವಚನದಾಗ ಮಾತಾಡ್ತಾಳಲ್ಲಿ. ಹ್ಞೂ.
ಅವತ್ತು ಅವಳು ಹೇಳಿರ್ಲಿಲ್ವಿ? ಹ್ಞೂ, ನಾನು ಹಂಗೆ ಏಕವಚನದಾಗೆ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಹೇಳಿರ್ಲಿಲ್ವಿ? ಅದಕ್ಕೆ ಅವಳು ಹಂಗೆ ಮಾತಾಡ್ತಾಳೆ. ಹ್ಞೂ, ಇಲ್ಲಿ ನೋಡಿಲ್ಲಿ, ನೀನು ಅವಳನ್ನ ಒಂದಿಟ್ಟು ನಯಸ ಮಾತಾಡ್ಸ್ಕೊಂಡು ನಯಸ್ಸಾಗಿರ್ಬೇಕು ಈಗಿನ ಮಕ್ಳು ತಾಗಿ. ಹ್ಞೂ, ಗುಂಡನ್ ತಾಗೆ ಆಗ್ಲಳ ಹುಡ್ಗ ಹಂಗೆ ಮತ್ತೆ ಚೆನ್ನಾಗಿ ಮಾತಾಡ್ಸಿರಿ ಮಾತಾಡುತ್ತೆ. ಹ್ಞೂ, ಏನಾನ ಹಂಗೆ ಹಿಂಗೆ ಅಂತೇಳಿ ನಾವು ಬೈಯೋದು ಅದು ಇದು ಮಾಡಿರಿ ಅಷ್ಟೇ. ಹ್ಞೂ, ಆ ಹುಡ್ಗ ಹಂಗೇನೆ. ಹ್ಞೂ, ಹೆಂಗೆ ಇದು ಮಾಡೋದು ಗೊತ್ತೇ? ಹ್ಞೂ, ಬೈಕ್ ಬಂದಂಗೆ ಬೈದ್ಬಿಡುತ್ತೆ. ಯಾರಿಗೆ ಆಗಲಿ ಚೆನ್ನಾಗಿ ಮಾತಾಡ್ಸಿದ್ರೆ ಚೆನ್ನಾಗಿ ಮಾತಾಡುತ್ತೆ ಆ ಹುಡ್ಗ. ನೀನು ಹಂಗೆಲ್ಲನ ಆ ಹುಡುಗರು ತಾಗೆ ಮಕ್ಕ ಕೆಡಿಸ್ಕೊಂಬೋದು, ಆ ಹುಡುಗರು ತಬ್ಬ ಬೈಸ್ಕೊಂಬೋದು, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಸುಮ್ಮ ಸಾದ್ರ ಅದಕ್ಕೆ ನಿನ್ನ ವಯಸ್ಸಲ್ಲಿ ಆ ಹುಡುಗರ ವಯಸ್ಸಲ್ಲಿ ತಿರ್ಗಾ ಆಮೇಲೆ ಯಾರೂ ಮರ್ಯಾದೆ ಕೊಡಲ್ಲ ನೋಡು. ಮಾತಾಡ್ಡಲ್ ಬಿಡೆ ಅವಳಿಗೆ, ಅದ್ಗದ್ದಾಗ ನನ್ನ ಮಗಳಿಗೂ ತಂದಿಕ್ತೀನಿ ನಾನು ನಾಗಮ್ಮ. ಹ್ಞೂ, ಮಾತಾಡ್ಲಾಳು, ನಾನು ತಂದಿಕ್ಲಿಲ್ಲ ಅಂದ್ರೆ ಕೇಳು. ಹ್ಞೂ, ನಾನು ಕೂಲಿ ಹೋಗಿ ಕುಡಿಕೊಂಡಿರೋ ದುಡ್ಡು ಇನ್ನೂ ಯಾರ ಕೊಡ್ಬೇಕು, ಅವ್ರು ಬೇರೆ ಕೊಟ್ಟಿಲ್ಲ. ಏನು ಸೋಣಮ್ಮ, ದುಡ್ಡು ಇಟ್ಕೊಂಡಿಗೆ ಕೊಟ್ಟರೆ ಅವರು ಐವತ್ತಾಳಿನ ದುಡ್ಡು ಕೊಡ್ಬೇಕಾಯ್ತಲ್ಲ? ಏ ಕೊಟ್ಟಿಲ್ಲ. ಹ್ಞೂ, ಇದು ನಂದು, ನಾನು ಬ್ಯಾಂಕ್ನಾಗಿತ್ತು ಅದನ್ನ ಬಿಡಿಸ್ಕೊಂಬಂದೆ. ಹ್ಞೂ, ನನ್ನ ಮಗಳಿಗೆ ಕಿವಿ ಕಿವಿ ತರ ನಾನು ಇಸ್ತೀನಿ ಕೂಲಿ ಪಾಲಿ ಮಾಡಿದ್ದು, ಗೃಹಲಕ್ಷ್ಮಿದು ಅದು ಇದು ಬಂದಿರೋದು ಐತೆ. ಅದಕ್ಕೇನೆ ನಾನು ಹಿಂಗೆ ಇಕ್ಕೊಂಡಿದ್ದೀನಿ. ಹ್ಞೂ, ನಮ್ಮ ಮಗಳಿಗೆ ಅದನ್ನ ಕಿವಿ ಕಿಕ್ಕೆಮ್ಮ ತರೋಣ ಅಂತ ನಾನು. ಹ್ಞೂ, ಅವಳು ಇಕ್ಕೊಂಡವಳು ನನ್ನ ಮಗಳೇ ಅಂತವಳು. ಅದಕ್ಕೆ ಹ್ಞೂ ನಾನು ತರೋಣ ಅಂತ ಹೋಗಿ ಹ್ಞೂ ಹೋಗಿ ಒಂದಿಟ್ಟು ಹಾಕಿ ತರೋಣ ಅಂತ ಇದ್ದೀನಿ. ಹ್ಞೂ, ಏನು ಯಾರೇನು ಕೊಡಿಸ್ತಿದ್ರು ಹೊಟ್ಟೆ ಬಿಡು. ಕೊಡ್ಬೇಕಾಯ್ತಲ್ಲ, ಕೇಳಕ್ಕಿಲ್ವಿ? ಹ್ಞೂ, ಅವರು ಎಷ್ಟೊಂದು ದಿನ ತಮ್ಮ ಕೊಡಲೇ ಇಲ್ಲ. ಹ್ಞೂ, ಎಲ್ಲರವನು ಒಂದು ಐದು ಐದಾರು ಆರು ಆರು ಆಳು ಆಗಿದ್ದು. ಹ್ಞೂ, ಕೊಡ್ಬೇಕಿಲ್ಲ ಅವರು. ಏ ಹೋಗ, ಅವನ ಯಾಕೆ ಫೋನ್ ಮಾಡಿದ್ರೆ ಫೋನೇ ಎತ್ತಂಗಿಲ್ಲ ಏನಿಲ್ಲ. ಹ್ಞೂ, ನಾನು ಹೊಸೊಂದು ಸತಿ ಫೋನ್ ಮಾಡಿದೆ, ಯಾಕೆ ಎತ್ತಂಗೆ ಇಲ್ಲ. ಅಲ್ಲ, ಐವತ್ತಾಳಿನ ದುಡ್ಡು ಕೊಡ್ಬೇಕು, ಎಲ್ಲರೂ ಬಂದು ಕೇಳ್ತಾರೆ. ಹ್ಞೂ, ರುಕ್ಕಮ್ಮನ ಬಂದಿಲ್ಲ ಅಲ್ಲೇ ಆದಾಗ. ಹ್ಞೂ, ಇದು ಕೊಡು, ನನ್ನ ಸಂಘಕ್ಕೆ ಕಟ್ಬೇಕು ಅಂತ ಕೊಟ್ಟಿಲ್ಲ ಕಣಮ್ಮ ಅಂದು. ಹ್ಞೂ, ಕೊಟ್ಟಿಲ್ದಾರ ಏನು ಮಾಡೋಣ ಹೇಳು ನಾವು? ಈಗ ನಾನು ಕರ್ಕೊಂಡು ಹೋಗಿದ್ದೀನಿ, ಕೊಡಿಸ್ತೀನಿ, ಎರಡು ದಿನ ಸುಧಾರಿಸ್ಬೇಕು. ಹ್ಞೂ, ಆಮೇಲೆ ತೀರಾನ ನಾನೆಲ್ಲ ನಾ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ಅವರು ಕೊಟ್ಟಿಲ್ಲ, ಕೊಟ್ಟಿಲ್ಲದ್ದೇನು ಮಾಡೋಣ? ಕೊಟ್ಟಿದ್ರೆ ಬಿಡಪ್ಪ ಕೊಟ್ಟವ್ರೆ ಅನ್ಬೋದಾಗಿತ್ತು, ಕೊಟ್ಟಿಲ್ಲದ್ದೇನು ಮಾಡೋಕ್ಕಾಗುತ್ತೆ ಹೇಳು? ಏ ಕೂಲಿ ಕರ್ಕೊಂಡು ಹೋಗೋದು ಸಮಸ್ಯೆ ಅಲ್ಲ ನೋಡು. ಹ್ಞೂ, ಕೊಡಲಿಲ್ಲ ಅಂದರೆ ನೀನು ಕೇಳ್ತಾರೆ ಆಗ್ಲೆಲ್ಲ ಬಂದು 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 ಅಜಾಯ್ ಕರ್ಕೊಂಡೋಗಿ ಅದರಿಂದ ನಾ ಯೋಟ ವಾಸಿ. ಹ್ಞೂ, ನನಗೊಂದು ಒಂದು ಸಾವಿರ ಎರಡು ಸಾವಿರ ಹೆಚ್ಚೆ ಕೊಡ್ತಾರೆ. ನನ್ನ ಕೂಲಿಯವ್ರನ್ನ ಕರ್ಕೊಂಡೋದ್ರೆ ಒಂದು ಸಾವಿರ ಎರಡು ಸಾವಿರ ಕೊಡ್ತಾರೆ. ಹ್ಞೂ, ನಾನೆಲ್ಲ ಹೊಳ್ಳಿಸ್ಕೊಂಡು ಕರ್ಕೊಂಡು ಹೋಗೋದಕ್ಕೂ ಅದಕ್ಕೂ ನನಗೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚೆ ಕೊಡ್ತಾರೆ. ಹ್ಞೂ, ಅದಕ್ಕೇನೆ ನಾನು ಕರ್ಕೊಂಡು ಹೋಗೋದಿಲ್ಲ ಅಂದರೆ ನಾನೇನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ನೀನು ಕೊಡ್ತಾರೆ ಇವತ್ತೆಲ್ಲ, ನಾಳೆಗೆ ಸುಧಾರಿಸ್ಬೇಕು, ಏನೋ ಲಾಸ್ ಆಗೈತೆ ಅಂತ ಹೇಳಿ ಹೇಳ್ತಿದ್ನಪ್ಪ. ಯಪ್ಪ ಏನೇನು ಮಾಡ್ತಾನ ಏನೋ. ಹ್ಞೂ, ನಿನ್ನ ಇನ್ನು ಕೊಡ್ತೀನಿ ಅಂತ ಹೇಳಿ ಅವನೇ ನೋಡ್ಬೇಕದೇ. ಹ್ಞೂ, ಕೊಟ್ಟಾಗ ಕೊಡ್ತೀನಿ ಹೇಳಿ. ನಾನೇನೀಗ ಕೊಟ್ಟೆಡ್ಕೆ ಯಾರು ದುಡ್ಡು ನಾನು ಒಂದು ರೂಪಾಯಿ ಇಕ್ಕೆಮಲ್ಲ, ಕೊಟ್ಬಿಡ್ತೀನಿ. ಹ್ಞೂ, ಮರಮ ಯಾರ್ದೇ ಆಯ್ತು ನಾನು ಒಂದು ರೂಪಾಯಿ ತಿಂಬಲ್ಲ, ಕೊಟ್ಬಿಡ್ತೀನಿ ಕೊಟ್ಟೆಡ್ಕೆನೆ. ನಾನು ಈಸ್ತೀನಿ ಕೊಟ್ಟಿಲ್ಲ ಯಾಕೆ ಎಲ್ಲಿ ಕರ್ಕೊಂಡು ಹೋದ್ರೂ ಒಬ್ಬೊಬ್ರು ಒತ್ತತ್ತಾಳಾಗ್ಯವಮ್ಮ, ಒತ್ತತ್ತಾಳಿನ ಕೂಲಿನೂ ಇಸ್ಕೊಂಡು ಕೊಟ್ಟಿದ್ದೀನಿ. ಹ್ಞೂ, ಎಲ್ಲಿಗಾನ ಕರ್ಕೊಂಡು ಹೋಗು, ನಾನು ನಿನಗೆ ದುಡ್ಡು ಕೊಟ್ಟಿದ್ದೀನಮ್ಮ, ಏನು ಕೊಟ್ಟಿಲ್ಲಮ್ಮ ಕೇಳ್ತೀಯಲ್ಲೇ ನೀನು? ಅಲ್ಲ ಕೊಡ್ಬೇಕಲ್ಲ ಒಟ್ಟು, ನೀನು ಯಾಕೆ ತಲೆ ಮೇಲೆ ಹೇಳ್ಕೊಂತೀಯ ಕೇಳು ಸ್ಯಾನಿ ದಿನ ಆತು ಅಂತ ಹೇಳಿ ಹೇಳ್ತಿರೋದಷ್ಟೇ. ಹ್ಞೂ, ಈಗ ಸ್ಯಾನೆ ದಿನ ಆಗೈತಲ್ಲ ಹೋಗಿ ಇನ್ನೂ ಕೊಟ್ಟಿಲ್ಲ ಅಂತಂದರೆ ನಾಳೆ ಕನ್ನಡದಾಗ ಕೊಡ್ತೀವಿ ಅಂತ ಅವತ್ತೇ ಹೇಳಿರು. ಹ್ಞೂ ಸ್ಯಾನೆ ದಿನ ತಾಳೆ ಒಂದು ವಾರ ಹದಿನೈದು ದಿನ ಆಗ್ತಮ್ಮಂತ ಇನ್ನೂ ಕೊಟ್ಟಿಲ್ಲ ಅಂತಂದರೆ ಹೇಳಪ್ಪ ಇನ್ನೂ ಕೊಟ್ಟಿಲ್ಲ ಅಮ್ಮಂಗಾಗುತ್ತೆ. ಅದಕ್ಕಾಗಿನ ನಾನು ಕೇಳಿದ್ದು. ಹ್ಞೂ ಇನ್ನೂ ಕೊಟ್ಟಿಲ್ಲ ಅಂದರೆ ಎಷ್ಟು ದಿನ ಆತು ಕೇಳಕ್ಕಿಲ್ವೇ? ಆಮೇಲೆ ನಿನ್ನೆಲ್ಲರೂ ಅಯ್ಯೋ ಸೊಡಮನ ಕೂಲಿ ದುಡ್ಡು ಕೊಡು ಕೂಲಿ ದುಡ್ಡು ಕೊಡು ಅಂತ ಎಲ್ಲ ನಿನ್ನ ಕೇಳ್ತಾರೆ. ಅದಕ್ಕೆ ನಾನು ಯಾರ್ದು ಒಂದು ರೂಪಾಯಿ ತಿಂಬಲ್ಲ. ಹ್ಞೂ ಇಸ್ಕೊಂಡು ಕೊಟ್ಟು ನಾವು ಕೊಟ್ಟೆಡ್ಗೆ ಕೊಟ್ಬಿಡ್ತೀನಿ. ನಾನು ಕೊಟ್ಟವ್ರು ಅಂದ್ರೆ ಒಂದು ರೂಪಾಯಿ ದುಡ್ಡು ಇಕ್ಕೆಮಕ್ಕೋಲ್ಲ. ಬತ್ತೀನಾಗ ಹೋಗೋಣ. ಹ್ಞೂ ಇವಾಗ ಇಕ್ಕೆಮ್ಮ ತಾಂಬರನ ಹೋಗಿ ನಮ್ಮ ಹುಡುಗಿಗೆ ತರನ್ ಬಾ. ಸರಿ ಆತು ಬಾರಮ್ಮ ಹೋಗೋಣ. ಹ್ಞೂ ನೇನು ಉಳ್ಳ ತಾಂಬತ್ತೀನಿ ಅಂತೀಯ, ತರನ್ ಬಾ. ಹ್ಞೂ ನೇ ಮಾಡೋಣ ಅಂತ. ಹ್ಞೂ ಪಾಪ ತಾಂಬ ತಾಂಬರಕ್ಕೆ ನೀನು ರೆಡಿ ಆಗಿದ್ಯಾ? ಹ್ಞೂ ನೋಡಿ ನನ್ನ ಮಗಳು ಇಕ್ಕೆಮ್ಲಿ ಎಂಬುದು ಆಸೆ ಇರುತ್ತೆ. ಬಾ ನೇ ಮಾಡೋಕ್ಕಾವತ್ತು ಹೋಗ. ಹ್ಞೂ ನಲ್ಲ ಮಾಡ್ಸಕ್ಕೆ ಹಾಕ್ಬರ್ಬೋದಾಯ್ತು ರೆಡಿ ಥರ ನೀನು ರೆಡಿ ತಂದರೆ ಆಸೆ. ಇನ್ನೇನು ಮಾಡೋದು ಪಾಲು ಅದು ಕೂಲಿ ಪಾಲಿ ಆತ ತಕಮಲ್ಲ ಒಟ್ಟು ತ್ಯಾಮನ ಅದು ಇದು ಅಂತ ಏನೂ ತೆಗಿಯಲ್ಲ. ಹ್ಞೂ ವೇಸ್ಟೇಜು ಅದು ಇದು ಅಂತ ಮಾಡ್ಸೋಕ್ಕಾಗಿರೇ ಜಾಸ್ತಿ ಕೂಲಿ ಸ್ಯಾನಿ ತಾಂಬ್ತಾರೆ, ಮಾಡೋದು ಅದು ಇದು ಎಲ್ಲ ಸಖತ್ತು ತಾಂಬ್ತಾರೆ. ಅದಕ್ಕೇನೆ ಸುಮ್ಮನೆ ರೆಡಿ ಇರೋ ತಕೊಂಬರೋದು ನಡಿ. ಅವು ಏನು ಮಾಡಿ ಇಕ್ಕೊಂಡಿರವ, ಅವೇನೇನು ಅವ್ರಿನ್ನೇನು ಮ್ಯಾಲಿಂದ ಉದುರ್ಸಿರಲ್ಲ, ಅವು ಮಾಡಿ ಇಕ್ಕೊಂಡಿರ್ತಾರೆ. ನಡಿ ಹೋಗಿ ತಾಂಬರನ್. ಹ್ಞೂ ಹೋಗಿ ತಾಂಬಂದ್ರತ್ತ ಅಲ್ಲಿ ಬಿದ್ದಿರ್ತಾರೆ. ಹ್ಞೂ ಅವಳು ಇಕ್ಕೆಂಬ್ತಾಳೆ ಅಂದಮೇಲೆ ನನ್ನ ಮಗ್ಳಿಗೆ ಇಕ್ಕೆಂಬ್ಲಿಲ್ಲ ಅಂದರೆ ಹ್ಞೂ ಏಟಟ್ಟು ರಿಯಕ್ಕಿಲ್ಲ ನನಗೆ. ಅದಕ್ಕೆ ಮತ್ತೆ ನಾನು ನನ್ನ ಮಗಳಿಗೆ ತರಬೇಕು ಅಂತ ಅನ್ಕೊಂಡಿದ್ದೀನಿ. ತರಬೇಕು, ಅದು ಯೋಟನಾಗಲಿ ಅಂಥವೇ ತರಬೇಕು. ಹ್ಞೂ ಅಂಥವೇ ತರಬೇಕು, ಅದು ಯೋಟ ಆಗುತ್ತಾ ಆಗಲಿ. ಯಾತ್ಕನ ಖರ್ಚು ಪರ್ಚಿಗೆ ಬೇಕಂದ್ರೆ ಇಕ್ಕೆ ದೊಡ್ಡ. ಹಾಂ ನೀನು ಯಾತ್ಕನ ಬೇಕಾಗುತ್ತೆ ಸುಮ್ಮನೆ ಎಲ್ಲನ ಅಧ್ವಾನ ಮಾಡಿರಿ ಹೆಂಗೆ? ಏ ನಾನೇನು ಅಧ್ವಾನ ಮಾಡಲ್ಲ. ಹ್ಞೂ ನಾನು ಯಾಕೆ ಅಧ್ವಾನ ಮಾಡೋಣ ಹೇಳು? ಅಧ್ವಾನ ಮಾಡಲ್ಲ. ನಾನು ಹಿಂಗೆ ಯಾತ್ಕನ ಹಿಂಗೆ ಬಂಡವಾಳ ಹಾಕ್ತೀನಿ ಅಷ್ಟೇನೆ, ಅಧ್ವಾನ ಮಾಡೋಕ್ಕಾಗುತ್ತೇನೆ? ಏ ನಿಂದೆ ಒಂದು ಕತೆ ಅಧ್ವಾನ ಮಾಡೋಕ್ಕಾಗುತ್ತೆ ಇಲ್ಲನ? ಇವಳು ನೋಡಿ ನಾಗಮ್ಮ ಹೆಂಗೆ ಮಾತಾಡ್ತಾಳೆ. ಕೊಟ್ಟಿಲ್ಲ ಅಂತ ಹೇಳಿ ಕೂಲಿ ದುಡ್ಡ ಸುಮ್ಮನೆ ಹೋಗಿ ಹೋಗಿ ಕಿಕ್ಕೆ ಮತ್ತೊತ್ತು ಯಾರ್ಗನಾಗಲಿ ಇನ್ನೂ ಕೊಟ್ಟಿಲ್ಲ ಅವ್ರು ಇನ್ನೂ ಕೊಟ್ಟಿಲ್ಲ ಅಂತೇಳಿ ಹೇಳ್ಬಿಡ್ತೀನಿ. ಹ್ಞೂ ಇನ್ನೂ ಕೊಟ್ಟಿಲ್ಲ ಅವರು ಅಂತ ಹೇಳ್ಕೊಂಡು ಸುಮ್ಮನೆ ತಾಂಬಂದು ಇಕ್ತೀನಿ. ಹ್ಞೂ ಮತ್ತು ಅವಳು ಇಕ್ಕೊಂಡವಳಂದ್ರೆ ಹ್ಞೂ ಬಂದು ಬಂದಂಗೆ ತರ್ಬೇಕು. ಇವಾಗ ಏನು ಜಮ್ಮ ಬಂದ್ಬಿಟ್ಟೈತೆ ನನ್ನ ಹಿಡ್ಕಂಡು ಒದೆ ಕೊ ಒಯ್ತಾಳಲ್ಲ, ಎಷ್ಟು ಇರಬೇಡ ಅವಳಿಗೆ. ಹ್ಞೂ ನಾನು ನಾವೇನೇನು ಅವಳಿಗೇನೇನು ಕಮ್ಮಿ ಇಲ್ಲ. ಹ್ಞೂ ನಾನು ಕೂಲಿ ಮಾಡಾಗಲೇ ನನ್ನ ಮಗಳಿಗೆ ಮಾಡಿಸ್ತೀನಿ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.